ಉಡುಪಿ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ನಗರಸಭೆ, ನಗರಾಭಿವೃದ್ಧಿ ಮತ್ತು ಉಳಿದ ಎಲ್ಲ ಇಲಾಖೆಯ ಇವತ್ತು ಉಡುಪಿ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ನಗರಸಭೆ, ನಗರಾಭಿವೃದ್ಧಿ ಮತ್ತು ಎಲ್ಲ ಇಲಾಖೆ, ಫಾರೆಸ್ಟ್ ಇರ್ಬೋದು, ಹೆಸ್ಕಾಮ್ ಇರ್ಬೋದು, PWD ಇರ್ಬೋದು, ಕಂದಾಯ ಇರ್ಬೋದು, ಆರೋಗ್ಯ, ಕೃಷಿ, ಮುಂಬರುವಂಥ ಮಳೆಗಾಲ, ಅದರ ತಯಾರಿ ಮತ್ತು ಕುಡಿಯೋ ನೀರಿನ ವ್ಯವಸ್ಥೆ, ಇದರ ಬಗ್ಗೆ ಸುದೀರ್ಘವಾಗಿ ಎಲ್ಲರ ಜೊತೆ ಚರ್ಚೆಯನ್ನು ಮಾಡಿದ್ವಿ. ಯಾಕಂತಂದರೆ ವಾಡಿಕೆಗಿನ್ನ ಜಾಸ್ತಿ ಮಳೆ ಈ ಬಾರಿ ಆಗಬಹುದು ಅಂತ ಹವಾಮಾನ ಇಲಾಖೆ ಈಗಾಗಲೇ ನಮಗೆ ಮುನ್ಸೂಚನೆಯನ್ನು ಕೊಟ್ಟಿರೋದ್ರಿಂದ ಮುನ್ನೆಚ್ಚರಿಕೆಯ ಕ್ರಮವಾಗಿ, ಅದರಲ್ಲೂ ಸಾಂಪ್ರದಾಯಿಕವಾಗಿ ನಮಗೆ ಅವಿಭಾಜ್ಯ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮಳೆ ಜಾಸ್ತಿನೇ ಆಗುತ್ತೆ. ಸೊ ಮುಂಜಾಗ್ರತೆ ಕ್ರಮವಾಗಿ ಏನೇನು ನಾವು ಮುನ್ನೆಚ್ಚರಿಕೆಯನ್ನು ತೆಗೆದುಕೊಳ್ಳಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತು ಸುದೀರ್ಘವಾಗಿ ಎಲ್ಲ ಇಲಾಖೆಯ, ಇವತ್ತು ರವಿವಾರ ಇದ್ದರೂ ಕೂಡ ಇಲಾಖೆಯ ಎಲ್ಲ ಅಧಿಕಾರಿಗಳನ್ನು ಕರೆದು ಇವತ್ತು ಮೀಟಿಂಗನ್ನು ಮಾಡಿದ್ದೀವಿ, ಸಲಹೆಯನ್ನು ಕೊಟ್ಟಿದ್ದೀವಿ, ಸೂಚನೆಯನ್ನು ಕೊಟ್ಟಿದ್ದೀವಿ. ಈಗಾಗಲೇ DC ಅವರು 3 ಮೀಟಿಂಗನ್ನು ಮಾಡಿದ್ದಾರೆ ಅಂತ ಹೇಳಿದ್ರು. ಏನೇನೋ ಅವ್ರ ಜವಾಬ್ದಾರಿ ಇದೆ, ಯಾವ ರೀತಿಯಾಗಿ ಫಾರೆಸ್ಟ್ನವರು ಕೆಲಸ ಮಾಡಬೇಕು, ಗಿಡ ಬಾಗಿರೋದನ್ನ, ಹಳೆ ಗಿಡ ಮರಗಳನ್ನು ತೆಗೆದು ಹಾಕೋದು ಆಗಲಿ, ಅಥವಾ ಮೆಸ್ಕಾಮ್ದವರು ಕಂಬಗಳನ್ನು, ಬಾಗಿರೋ ಕಂಬನ ಸರಿ ಮಾಡೋದಾಗಲಿ, ವೈರ್ಗಳು ಜೋತಾಡ್ತಾ ಇದ್ದರೆ ಅದನ್ನ ಸರಿ ಮಾಡೋದಾಗಲಿ, ಅದನ್ನೆಲ್ಲ ಅವ್ರು ನೋಡ್ಕೊಳ್ಬೇಕು. ಎಲ್ಲೆಲ್ಲಿ ಏನೇನು ತೊಂದರೆ ಇದೆ, ಅದರಲ್ಲೂ ಕಾಲ್ಸಂಕದ್ದು ತಮಗೂ ಎಲ್ಲ ಗೊತ್ತಿದೆ, ಅದು ಬಹಳ ದೊಡ್ಡ ಸಮಸ್ಯೆ ನಮ್ಮ ಜಿಲ್ಲೆಯಲ್ಲಿ ಕಾಲ್ಸಂಕದ್ದು. ಅದನ್ನು ಎಲ್ಲ ಕೂಡ ಕೂಲಂಕುಷವಾಗಿ ಚರ್ಚೆಯನ್ನು ಮಾಡಿದ್ದೀವಿ. ಸೊ ಎಲ್ಲ ರೀತಿಯಿಂದ ಮಳೆಗಾಲನ ಸಮರ್ಥವಾಗಿ ಎದುರಿಸಲಿಕ್ಕೆ ನಾವು ಸನ್ನದ್ಧರಾಗಿದ್ದೀವಿ ಮತ್ತು ಸನ್ನದ್ಧರಾಗಿರಿ ಅಂತ ಹೇಳಿ ಅವ್ರಿಗೆ ಸಲಹೆ ಸೂಚನೆಯನ್ನು ಕೊಟ್ಟಿದ್ದೀವಿ.
335 ಕೋಟಿಯಷ್ಟು ನಷ್ಟ ಆಗಿತ್ತು ಅಂತ ಜಿಲ್ಲಾಡಳಿತದೊಂದು ಸರ್ಕಾರಕ್ಕೆ ನಿಮಗೆ ರಿಪೋರ್ಟ್ ಕಳಿಸಿತ್ತು. ಅದು ಎಷ್ಟು ಅನುದಾನ ಬಿಡುಗಡೆ ಆಯಿತು, ಏನು?
ಈಗಾಗಲೇ ಕಾಲ್ಸಂಕಕ್ಕೆ ಸುಮಾರು 8 ಕೋಟಿವರೆಗೂ ಹಣ ಬಿಡುಗಡೆ ಆಗಿದೆ. ಜೊತೆಯಲ್ಲಿ ನಾವು NRGನಲ್ಲಿ ಮುಂಚೆ ನಾವು ಪ್ರಪೋಸಲ್ನ ಕಳಿಸಿದ್ವಿ, ಅದು ಸ್ವಲ್ಪ ಸ್ಟಾಪ್ ಇತ್ತು. ಬಟ್ ಈಗ ಮತ್ತೆ 400 ಚಿಲ್ಲರೆ ಆದಷ್ಟು ಆಗಿಬಿಟ್ರೆ ಕಂಪ್ಲೀಟ್ ಆಗಿ ಇಡೀ ಉಡುಪಿ ಜಿಲ್ಲೆನಲ್ಲಿ ಕಾಲ್ಸಂಕಗಳು ಮುಗಿದೋಗ್ತವೆ. ಅದು NRGನಲ್ಲಿ ಕೂಡ ಅದು ಕೂಡ ಸ್ಯಾಂಕ್ಷನ್ ಆಗಿದೆ. ಸೊ ಮುಂಬರುವಂಥ ವರ್ಷದಲ್ಲಿ ಸಂಪೂರ್ಣವಾಗಿ ಉಡುಪಿ ಜಿಲ್ಲೆನಲ್ಲಿ ಕಾಲ್ಸಂಕಗಳಾಗ್ತವೆ ಅನ್ನುವಂಥ ಭರವಸೆಯನ್ನು ನಾನು ಈ ಸಂದರ್ಭದಲ್ಲಿ ಕೊಡ್ಲಿಕ್ಕೆ ಬಯಸ್ತೇನೆ.
NDRF, SDRF ಅದರಲ್ಲಿ ಎಲ್ಲ ರೀತಿಯಿಂದ ಸಹಕಾರವನ್ನು ಕೊಡ್ತಾ ಇದ್ದೀವಿ. ಕಂದಾಯ ಇಲಾಖೆಯಿಂದ ಆಗ್ತಾ ಇದೆ, PWDಯಿಂದ ಆಗ್ತಾ ಇದೆ, ಅಂಗನವಾಡಿ ರಿಪೇರಿ ಇರ್ಬೋದು, ಶಾಲೆಗಳ ರಿಪೇರಿ ಇರಬಹುದು. ಎಲ್ಲ ಇಲಾಖೆಗಳನ್ನ ಕೂಡಿಸಿ ನೋಡಿದ್ರೆ ಹತ್ತತ್ರ ಅಷ್ಟೇ ಬರುತ್ತೆ. ಎಲ್ಲ ರೀತಿಯಿಂದ ಸರ್ಕಾರದಿಂದ ಏನೇನು ಆಗಬೇಕು ಅದೆಲ್ಲ ನಾವು ಮಾಡ್ತಾ ಇದ್ದೀವಿ.
ಇದು ಕಡಲ್ಕೊರೆತ ತಡೆಗೆ ತಾತ್ಕಾಲಿಕ ಏನೇನು ಆಗ್ಬೇಕು, ಅದಕ್ಕೇನು ಅನುದಾನ ಬಂದಿಲ್ಲ ಅಂತ ಒಂದು ಇದಿದೆ. 5 ಕೋಟಿಯಷ್ಟು ಬಿಡುಗಡೆ ಆಗ್ತದೆ ಅಂತ ಒಂದು ಇದಿತ್ತು, ಅದು ಇನ್ನೂ ಬರಲಿಲ್ಲ ಕಾಮಗಾರಿಗೆ ಅಂತ.
5 ಕೋಟಿ ಬಿಡುಗಡೆ ಆಗಿದೆ. ಮತ್ತೆ ನಮ್ಮ ಹತ್ರ 200 ಕೋಟಿವರೆಗೆ ಅವ್ರ ಪ್ರಪೋಸಲ್ನ ಕೇಳಿದರು, ನಾವು ಪ್ರಪೋಸಲ್ನ ಕಳಿಸಿದ್ವಿ. ಈಗ ಮತ್ತೆ ಅಷ್ಟು ಬೇಡ, ಈಗ ಮತ್ತೆ ಒಂದು 60-70 ಕೋಟಿವರೆಗೆ ಕೊಡಿ ಅಂತ ಕೇಳಿದ್ದಾರೆ. ಮತ್ತೆ 60-70 ಕೋಟಿಗೆ ಕಳಿಸಿದ್ದೀವಿ. 60-70 ಕೋಟಿವರೆಗೂ ಸ್ಯಾಂಕ್ಷನ್ ಆಗುತ್ತೆ ಅನ್ನುವಂಥ ಭರವಸೆ ನಮಗಿದೆ. ಎಷ್ಟಾಗಿದೆ ಸರ್?
ಮ್ಯಾಮ್, 434 ಕಾಲ್ ಸಂಖ್ಯೆಗೆ ನಾವು ಅದು ನರೇಗಾಲ್ಲಿ ತೊಗೊಂಡಿದ್ದೀವಿ.
ಪ್ರಪೋಸಲ್
ಅದರ ಜೊತೆಗೆ 6 ವರ್ಕ್ಸ್ PWD ಅಲ್ಲಿ.
380 ಏನೋ, 380 ಕಂಪ್ಲೀಟೆಡ್ ಈಗ.
380 ಕಂಪ್ಲೀಟ್ ಆಗಿದೆ.
ಹೌದು.
ಎಷ್ಟು ಈಗ ಆಗ್ಲಿಕ್ಕಿರೋದು ಇನ್ನು?
ಇನ್ನು 438.
438.
ಅದರಲ್ಲಿ ಈಗ ಒಂದು 36.